ಒಂದು ಎರಡು ಆಳು ಇದ್ದರೆ ಸಾಕು, ಈಸಿ ಮೇಂಟೈನ್ ಮಾಡ್ಬೋದು.
ಹಾಂ ಹಾಂ
ಮಂತ್ಲಿ ಒನ್ ಟೈಮ್ ಕೊಟ್ಕೊತ ಇದ್ದರೆ, ಅದು ಬೇರುಗಳಿಗೆಲ್ಲ ಕೊಟ್ಕೊತ ಇದ್ದರೆ ಸಾಕು.
ಹ್ಞೂ ಹ್ಞೂ
ಯಾವುದೇ ರೀತಿ ಗೊಬ್ಬರ ಹೊಡಿ, ಔಷಧಿ ಕಲಸು, ಮಿಕ್ಸ್ ಮಾಡೋ ಏನಿಲ್ಲ.
ಮೇಂಟೆನೆನ್ಸು ಭಾಳ ಕಡಿಮೆ.
ಮೇಂಟೆನೆನ್ಸ್ ಅಗದಿ ಫ್ರೀ ಆಗಿದೆ ಅಣ್ಣ.
ಹಾಂ, ಒಬ್ಬರೇ ಆದ್ರೂ ಮೇಂಟೈನ್ ಮಾಡ್ಕೋಬೋದು.
ಒಬ್ಬರು ಇದ್ದರೆ ಆರಾಮ್ ಮೇಂಟೈನ್ ಮಾಡ್ಬೋದು, ಸಾಕು. ಮೇಂಟೈನ್ ಮಾಡಿ ನಾವು ಮೂರು ಎಕರೆ ಒಬ್ಬರೇ ಮೇಂಟೈನ್ ಮಾಡ್ಕೊತ ಹೊಂಟಿದ್ದೀವಿ.
ಹ್ಞೂ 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 ಮೂರು ಎಕರೆ ಪ್ರದೇಶ ಇದು.
ಹಾಂ, ಮೂರು ಎಕರೆ ಇದು.
ಹಾಂ, ಹೋದ ಸರಿ ನಿಮ್ಮದು ಕಬ್ಬು ಇಳುವರಿ ಭಾಳ ಕಡಿಮೆ ಬಂತು ಅನ್ನೋ ಕ ಕೇಳಿದ್ವಿ.
ಹಾಂ, ಹೋದ ಸರಿ ಮಿಷನ್ ಕಟಾವು ಮಾಡಿಸಿದ್ವಿ ಅಣ್ಣ. ಭಾಳ ಕಡಿಮೆ ಅಂದರೆ ಎಕರೆ ಮೂವತ್ತು, ಇಪ್ಪತ್ತೊಂಬತ್ತು, ಮೂವತ್ತು ಟನ್ ಅಷ್ಟೇ ಬಂತು.
ಹಾಂ, ಅಂದ್ರೆ ಕೆಮಿಕಲ್ ಹಾಕ್ಯಂಡು ಮಾಡ್ಕೊಂಡಿದ್ರಿ.
ಹಾಂ, ಸರ್ಕಾರಿ ಗೊಬ್ಬರ ಕೆಮಿಕಲ್ ಯೂಸ್ ಮಾಡಿದ್ವಿ.
ಹಾಂ, ಈ ಸರಿ ಜಾಸ್ತಿ ಬರ್ತೈತಿ ಅನ್ನೋದು ನಂಬಿಕೆ ಇದೆಯಾ?
ನಿರೀಕ್ಷೆ ಕುಳೆ ಸಂಖ್ಯೆ ನೋಡಿದ್ರೆ ಅಣ್ಣ ಭಾರಿ ಚೆನ್ನಾಗಿ ಬರ್ಬೋದು ಅನಿಸ್ತಾ ಇದೆ.
ಡಬಲ್ ಒನ್ ಟು ಡಬಲ್ ಬರ್ಬೋದಾ?
ಒನ್ ಟು ಡಬಲ್ ಆರಾಮ್ ಬರ್ತೈತಣ್ಣ.
ಹಾಂ,
ಅವಾಗೆಲ್ಲ ಕುಳೆ ಬಿದ್ದದಲ್ಲಿ ಒಂದು ಗಣ್ಣೊಳಗಡೆ ಹತ್ತು ಹನ್ನೆರಡು ಕಬ್ಬು ಅಷ್ಟೇ ಇದ್ವು, ನಾವೇ ಎಣಿಸಿದ್ದೇವೆ.
ಹೌದಾ? ಹಾಂ ಹಾಂ ಹಾಂ
ಇವಾಗ ನೋಡಿದ್ರೆ ಮಿನಿಮಮ್ ಒಂದು ಕಡಿಮೆ ಇದೆ ಎಣಿಸಿದ್ರೆ ಮೂವತ್ತರಿಂದ ಮೂವತ್ತೈದು ರೀ.
ಹಾಂ ಮೂವತ್ತೈತಿ.
ಮತ್ತು ನೀವೇ ಹೇಳಿ, ಡಬಲ್ ಆಯ್ತಾ ಇಲ್ವಾ?
ಹಾಂ, ಡಬಲ್ ಆಯ್ತು.
ಬೆಳವಣಿಗೆನೂ ಚೆನ್ನಾಗಿದೆ ಅಣ್ಣ.
ಹಾಂ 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 ಸರ, ಯಾವ ಊರು ಇದು?
ನೆಗಳೂರು ಅಂತಾರೆ,
ಯಾವ ಯಾವ ತಾಲೂಕು ಬರುತ್ತೆ?
ಹಾವೇರಿ ಜಿಲ್ಲಾ, ಹಾವೇರಿ ತಾಲೂಕು ಬರ್ತದೆ.
ಹಾವೇರಿ ಜಿಲ್ಲಾ, ಹಾವೇರಿ ತಾಲೂಕು. ಕಬ್ಬು ನಿಮ್ದು ಅಲ್ರಿ?
ಹಾಂ, ನಮ್ದಾರ ಇದೆ.
ಕಬ್ಬಿಗೆ ಇದಕ್ಕೆ ಏನೇ ಏನು ಕೊಟ್ಕೊಂಡಿರಿ?
ನಾವು Golden Soil ಅಂತ ಒಂದು ಪ್ರಾಡಕ್ಟ್ ಯೂಸ್ ಮಾಡಾಕ್ತೇವೆ ರೀ.
Golden Soil ಕಂಪ್ನಿ ಗೊಬ್ಬರಗಳು ಬಳಸ್ಕೊಂಡಿದ್ದೀರಿ.
ಇಲ್ಲ, ಹಾಂ, ಗೊಬ್ಬರಗಳು ಬಳಸ್ಕೊಂಡು ಗೊಬ್ಬರ ಟಾನಿಕ್.
ಹಾಂ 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 ದ್ರವ ರೂಪದ ಗೊಬ್ಬರಗಳು Golden Soil ಕಂಪ್ನಿ ಬಳಸ್ಕೊಂಡಿದ್ದೀರಿ.
ಹಾಂ, Golden Soil ರೀ, ಅದು ಪೂರಾ ಟ್ರಂಚಿಂಗ್ ಕೊಟ್ಕೊಂಡವಿ.
ಹಾಂ, ಎಷ್ಟು ಸರಿ ಮಾಡ್ಕೊಂಡಿದ್ದೀರಿ ಈಗ?
ಇದು ಇವಾಗ ಎರಡು ಸರಿ ಮಾಡಿದೆ ನೋಡಿರಿ, ಮೂರನೇ ಸರಿ ಬಂದಿದೆ.
ಎರಡು ಹಾಂ ಎರಡು ಸರಿ.
ಎರಡು ಸರಿ ಅಷ್ಟೇ ಟ್ರಂಚಿಂಗ್ ಕೊಟ್ಕೊಂಡಿವಿ.
ಯಾವುದೋ sugar cane power.
ಹಾಂ, sugar cane power G Max ಒಂದು.
ಹಾಂ, ಜಿ ಮ್ಯಾಕ್ಸ್ ಸ್ಟಾರ್ಟಿಂಗ್ ಕೊಟ್ಕೊಂಡಿದ್ರಿ.
ಹಾಂ, ಸ್ಟಾರ್ಟಿಂಗ್ ಕೊಟ್ಕೊಂಡ್ವಿ.
ಗ್ರಾನ್ಯೂಲ್ಸ್ ಏನಾರು ಹಾಕ್ಕೊಂಡಿದ್ರಿ ಹತ್ತು ಕೆ ಜಿ ಬ್ಯಾಗ್?
ಹಾಂ, ಹತ್ತು ಕೆ ಜಿ ಸ್ಟಾರ್ಟಿಂಗ್, ಎಕ್ರೆಗೆ ಒಂದು ಹತ್ತು ಕೆ ಜಿ ಬ್ಯಾಗ್ ಅಂತ ಮೂರು ಬ್ಯಾಗ್ ಅದನ್ನು ಹೊಲಕ್ಕೆ ಪೂರಾ ಉಕ್ಕೊಂಡೇವಿ ರೀ ಹೊಲಕ್ಕೆ.
ಹೌದಾ? ಇದು ತನಗೊಬ್ಬ ಕುಳಿಯರ ಇದು?
ಇದು ಎರಡನೇದು ರೀ, ಇದು ಎರಡನೇ ಪೀಕ್ ಕುಳೆ ಕುಳೆ ಗೊಬ್ಬರ.
ಎರಡನೇ ಕೂಳಿ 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 ಕುಳೆ ಕುಳೆ ಕಬ್ಬು.
ಹಾಂ, ಕುಳೆ ಗೊಬ್ಬರ ಇದು ಎರಡನೇದು.
ಹಾಂ, ಹೆಂಗೆ ಬಂದತ್ರಿ ಕಬ್ಬು?
ಅಡ್ಡಿಲ್ಲ ರೀ, ಚೆನ್ನಾಗಿ ಬಂದಿದೆ. ಈಗ ಸರ್ಕಾರಿ ಗೊಬ್ಬರಕ್ಕೆಲ್ಲ ನೋಡ್ಕೊಂಡ್ರೆ ಚೆನ್ನಾಗಿ ಬಂದಿದೆ.
ಹ್ಞೂ
ಅದಕ್ಕೇನೋ ಇದು ಸ್ವಲ್ಪ ಚೆನ್ನಾಗೇ ಬಂದಿದೆ.
ಹ್ಞೂ
ಹೊಲನೂ ಸ್ವಲ್ಪ ಮಿದುವಾಗಿದೆ ರೀ ಇವಾಗ.
ಮಣ್ಣು ಮಿದುವಾಗೈತಾ?
ಹಾಂ, ಮಣ್ಣು ಪೂರ ಮಿದುವಾಗಿದೆ.
ಹಾಂ ಹಾಂ ಈ ಹಿಂದೆ ಸರ್ಕಾರಿ ಗೊಬ್ಬರ ಹಾಕಿ ಬೆಳೆದಿದ್ರಲ್ಲ, ಅದಕ್ಕೆ ಇದಕ್ಕೂ ಡಿಫ್ರೆನ್ಸ್ ಏನು ಕಂಡು ಬಂದತ್ತೆ ನಿಮಗೆ?
ಹಾಂ, ಏ ಇದೆ ರೀ, ತುಂಬ ಡಿಫ್ರೆನ್ಸ್ ಇದೆ. ಅದಕ್ಕೆಲ್ಲ ಹೊಲ ಸ್ವಲ್ಪ ಎಟ್ಟಾಗಿ ಕುಳಿಯೋ ಚೆನ್ನಾಗಿ ಬಂದಿದ್ದಿಲ್ಲ ನಮಗೆ.
ಹ್ಞೂ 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 ಹ್ಞೂ
ಇವಾಗ ಇಲ್ಲಿ ಮರಿ ಸಂಖ್ಯೆಗಳು ಏನಾಯ್ತು ಭಾಳ ಕಡಿಮೆ ಬಂದಿತ್ತು.
ಹ್ಞೂ
ಇವಾಗ ಅದು ಜಿ ಮ್ಯಾಕ್ಸ್ ಅದನ್ನೆಲ್ಲ ಕೊಟ್ಕೊಂಡಿಂದ ಮರಿ ಸಂಖ್ಯೆನೂ ಚೆನ್ನಾಗಿ ಬಂದಿದೆ, ಬೆಳವಣಿಗೆ ಚೆನ್ನಾಗಿದೆ ರೀ.
ಹ್ಞೂ ಬೆಳವಣಿಗೆ ಚೆನ್ನಾಗೈತಿ.
ಕಬ್ಬಿನ ಬೆಳವಣಿಗೆ ಚೆನ್ನಾಗಿದೆ.
ಹ್ಞೂ ಮಣ್ಣು ಮಣ್ಣು ಏನು ಯಾವ ಥರ ಮಿದುವಾಗಿದೆಯಾ?
ಹಾಂ, ಮಣ್ಣು ಮಿದುವಾಗಿದೆ. ಇಲ್ಲಿ ತೋರಿಸ್ತೀನಿ ಬನ್ನಿ
ತೋರಿಸ್ರಿ, ಮಣ್ಣು ಯಾವ ಟೈಪ್ ಮಿದುವಾಗೈತಿ ಏನು?
ನೋಡಿರಿ ಇಲ್ಲಿ ನೋಡಿರಿ, ಇದೆಲ್ಲ ಮಣ್ಣು ಯಾವ ಥರ ಮಿದುವಾಗಿದೆ ಅಂತ.
ಹಾಂ ಹಾಂ ಹಾಂ
ಥರ ಗೊಬ್ಬರ, ಸಗಣಿ ಗೊಬ್ಬರ ಏರ್ ಏರಿದ ಟೈಪ್ ಆಗಿದೆ.
ಈ ನೀವು ಕೆಮಿಕಲ್ ಗೊಬ್ಬರ ಹಾಕ್ತಿದ್ರಲ್ಲ ಅವಾಗ ಈ ಟೈಪ್ ಇರ್ತಿದ್ದಿಲ್ಲ?
ಇಲ್ಲ ಅಣ್ಣ, ಈ ಥರ ಹೆಂಡಿ ಹೆಂಡಿ ಇರೋದಣ್ಣ ಇದು ಮಣ್ಣು.
ಎಂಡ್ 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 ಎಟ್ಟಿ ಬರೋದು.
ಹಾಂ, ಎಂಟಿ ಬರೋದು ಭಾಳ ಎಟ್ಟಿ ಬರ್ತಾಯಿತ್ತು.
ಹ್ಞೂ ಹ್ಞೂ ಇವಾಗ
ಆ ಜಿ ಮ್ಯಾಕ್ಸ್ ಅದನ್ನೆಲ್ಲ ಕೊಟ್ಕೊಂಡಿದ್ದೆ. ಇದು ನೋಡಿ ಅಣ್ಣ ಎಷ್ಟು ಮಿದುವಾಗಿದೆ.
ಹ್ಞೂ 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 ಇವಾಗೆಲ್ಲ ಭಾಳ ಮಿದು ಬಂದೈತಿ ಮಣ್ಣು.
ಹಾಂ, ಭಾಳ ಮಿದು ಬಂದೈತೆ ಅಣ್ಣ.
ಹ್ಞೂ ಕೈಲೇ ತೆಗಿಬೋದು.
ಹಾಂ,
ನೋಡಿ, ಆಮೇಲೆ ಮರಿ ಸಂಖ್ಯೆ ಹೆಂಗೆ ಬಂದತ್ರಿ?
ಮರಿ ಸಂಖ್ಯೆ ಚೆನ್ನಾಗಿ ಬಂದೈತೆ ಅಣ್ಣ. ಒಂದೊಂದು ಮರಿ ಸಂಖ್ಯೆ ನೋಡಿ ನೀವೇ ನೋಡಿರಿ ಇವಾಗ ಎಷ್ಟು ಚೆನ್ನಾಗಿ ಹೆಂಗಿದೆ. ಹಾಂ, ಎಣ್ಸೋಕ್ಕಾಗಲ್ಲ ಅಣ್ಣ, ಒಂದು ಮಿನಿಮಮ್ ಒಂದು ಮೂವತ್ತು ಮೂವತ್ತೈದರ ಮೇಲಿದೆ.
ಎಣ್ಸೋಕ್ಕಾಗಲ್ಲ ಬಿಡ್ರಿ ಅದನ್ನು. ಏ ಮೂವತ್ತು ಮೂವತ್ತೈದರ ಮೇಲೆ ಇದೆಯಾ?
ಇದೆ ಅಣ್ಣ, ಆರಾಮಿದೆ.
ಹ್ಞೂ ಹ್ಞೂ ಹ್ಞೂ
ಚೆನ್ನಾಗಿ ಬಂದಿದೆ ಮರಿ ಸಂಖ್ಯೆ, ಭಾರಿ ಚೆನ್ನಾಗಿ ಬಂದಿದೆ.
ಹ್ಞೂ ಹ್ಞೂ
ಬೆಳವಣಿಗೆನೂ ಪೂರ ಚೆನ್ನಾಗಿದೆ ಅಣ್ಣ.
ಹ್ಞೂ ಈ Golden Soil ಗೊಬ್ಬರಗಳು ಸ್ಪ್ರೇಗಳ್ನ ಬಳಸ್ಬೋದಾ ರೈತರ?
ಏ ಬಳಸ್ಬೋದಣ್ಣ.
ಹಾಂ
ಇಲ್ಲೇ ರಿಸಲ್ಟ್ ಎರಡೇ ತಿಂಗಳಿಗೆ ಎಷ್ಟು ರಿಸಲ್ಟ್ ಚೆನ್ನಾಗಿ ಬಂದಿದೆ ಅಂದಮೇಲೆ ಯಾವುದೇ ರೀತಿ ಟೆನ್ಷನ್ ಇಲ್ಲ, ಆರಾಮ್ ಬಳಸಿ.
ಹಾಂ. ಆಮೇಲೆ ಬೇರೆ ರೈತರು ಬಂದು ನೋಡಿದಾರ, ಕೇಳಿದಾರ?
ಹಾಂ, ಸುತ್ತಮುತ್ತಲು ಹಳ್ಳಿಯವ್ರು ಬಂದಿದ್ದಾರೆ ಅಣ್ಣ, ನೋಡಿ ಮರಿ ಸಂಖ್ಯೆ ಚೆನ್ನಾಗಿದೆ, ಯಾವ ಗೊಬ್ಬರ ಕೊಟ್ರಿ ಏನು ಕೊಟ್ರಿ ಅಂತ ಹೇಳಿದಾರೆ. ನಾವು ಹೇಳಿದ್ವಿ ಈ ಥರ Golden Soil ಕಂಪ್ನಿ ಅಂತ ಇದೆ, ಕಾಂಟ್ಯಾಕ್ಟ್ ಮಾಡಿ ಕೇಳಿ ಅಂತಂದು.
ಹಾಂ ಹಾಂ.
ಅವರು ಚೆನ್ನಾಗಿ ಬಂದಿದೆ ಅಂತ ಹೇಳಿದರು.
ರೈತರು ನೋಡಿದಾರಲ್ಲ ಚೆನ್ನಾಗೈತಿ ಅಂತ ಹೇಳ್ತಾರ?
ಹಾಂ, ಚೆನ್ನಾಗಿದೆ ಅಂತ ಹೇಳಿದಾರೆ. ರಿಸಲ್ಟ್ ಮಾತ್ರ ಚೆನ್ನಾಗಿದೆ.
ಹಾಂ
ಅದ್ರಾಗ ಸರ್ಕಾರಿ ಗೊಬ್ಬರ ಅಲ್ಲ ಅಣ್ಣ, ಅದು ಆರ್ಗ್ಯಾನಿಕ್ ಗೊಬ್ಬರ ಅಲ್ಲ ಬಳಸ್ತಾ ಇರೋದು, ಹೊಲಕ್ಕೂ ಸ್ವಲ್ಪ ಚೆನ್ನಾಗಿ ಬರ್ತೈತೆ ಅಂತ ಚೆನ್ನಾಗಿದೆ.
ಹಾಂ ಹಾಂ ಹಾಂ. ಬೇರೆ ರೈತರಿಗೆ ಬೇರೆ ರೈತರು ಇದನ್ನ ಉಪಯೋಗಿಸ್ಬೋದು.
ಹಾಂ, ಉಪಯೋಗಿಸ್ಬೋದು ರೈತರಿಗೆ ಹೇಳ್ತಾ ಇದ್ದೀವಿ. ಬೇಕಂದರೆ ಬಂತು ನೋಡ್ಕೊಂಡು ಹೊಲನ ಬೇಡ ಅನ್ನಂಗಿಲ್ಲ, ಅವರೇ ಹೇಳ್ತಾರೆ ಚೆನ್ನಾಗಿದೆ ಉಪಯೋಗಿಸ್ತೀವಿ ಅಂತ.
ಹಾಂ ಹಾಂ. ಇಲ್ಲಿ ನೋಡಿದೆ ರೈತರು ಏನು ಹೇಳ್ತಾರೆ? ಕಬ್ಬು ಹೆಂಗೈತಿ, ಏನು ಚೆನ್ನಾಗೈತಿ ಅಂತಾರೋ ಏನು?
ಎರಡನೇ ಕುಳೆವ ಎಷ್ಟು ಚೆನ್ನಾಗಿ ಬಂದಿದೆ ಅಂದ್ರೆ ಅಡ್ಡಿ ಇಲ್ಲ, ಚೆನ್ನಾಗೈತಿ ಅಂತಲೇ ಹೇಳ್ತಾರೆ.
ಹೌದಾ?
ಹಾಂ, ಸ್ಟಾರ್ಟಿಂಗ್ ಫಸ್ಟ್ ನೋಡಿದಾರೆಲ್ಲ ಇಲ್ಲೇ ನಮ್ಮ ಹಳ್ಳಿಗಳು ರೈತರೇ ನೋಡಿದ್ರು, ಅಷ್ಟು ಚೆನ್ನಾಗಿ ಬಂದಿದ್ದಿಲ್ಲ.
ಹಾಂ ಹಾಂ.
Golden Soil ಯೂಸ್ ಮಾಡಿದಾಗಿದ್ದ ಅಂದರೆ ಕುಳೆವು ಚೆನ್ನಾಗಿ ಕಿತ್ತಿದೆ, ಬೆಳವಣಿಗೆನೂ ಚೆನ್ನಾಗಿ ಬಂದಿದೆ, ಮರಿ ಸಂಖ್ಯೆ ಭಾರಿ ಜಾಸ್ತಿ ಬಂದಿದೆ.
ಮರಿ ಸಂಖ್ಯೆ ಜಾಸ್ತಿ ಬಂದೈತಿ. ಹ್ಞೂ ಹ್ಞೂ ಹ್ಞೂ.
ಇಲ್ಲೆಲ್ಲ ನೋಡೋಣ ಯಾವ ಥರ ಬಂದಿದೆ.
ಮರಿ ಸಂಖ್ಯೆ ಸಿಕ್ಕಾಪಟ್ಟೆ ಐತಿ ಬಿಡ್ರಿ, ಎಣ್ಸೋಕ್ಕಾಗಲ್ಲ.
ಹಾಂ ಅಣ್ಣ, ತುಂಬ ಚೆನ್ನಾಗಿದೆ.
ಯಾ
ಅದು ಗಣ್ಣು ದಪ್ಪ ಇದೆ ಅಣ್ಣ, ಹಂಗೆ ಸೈಜ್ ಇದಾಗಿಲ್ಲ, ಗಣ್ಣು ದಪ್ಪನೇ ಇದೆ.
ಹ್ಞೂ ಹಾಂ ಹಾಂ. ಇನ್ನು ಬೆಳವಣಿಗೆ ಅಂತಲ್ಲ.
ಬೆಳವ ಬೆಳವಣಿಗೆ ಅಂತೀನಿ ಎರಡು ತಿಂಗಳಿದ್ದಿದೆ ಮರಿ, ಈಗ ಮೂರನೇ ತಿಂಗಳು ಕೊಟ್ಕೊಂಡ್ರೆ ಇದಕ್ಕೆ ಚೆನ್ನಾಗಿ ಬರುತ್ತೆ.
ಹಾಂ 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 ಹಾಂ. ಯಾವ್ದಾನ ಒಂದು ಎಣಿಸಿ ತೋರಿಸ್ತೀರಾ ಎಷ್ಟು ಮರಿ ಸಂಖ್ಯೆ ಬಂದೈತಿ ಅನ್ನೋದು?
ಹಾಂ, ತೋರಿಸ್ತೀನಿ ನೋಡೋಣ, ಇಲ್ಲಿದೆ ನೋಡಿ.
ಇದು ಎಣಿಸ್ರಿ, ಇದು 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 ಎಣಿಸ್ರಿ ಇದನ್ನು. ಇದು ಎಣ್ಸಕ್ಕೆ ಸ್ವಲ್ಪ ಕಡಿಮೆ ಐತಿ.
ಹಾಂ, ಕಡಿಮೆ ಇದೆ ಅಣ್ಣ, ಇದನ್ನ ತೋರಿಸ್ತೀನಿ.
ಹಾಂ ಹಾಂ. ಎಣಿಸ್ರಿ ಅದು.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಇದೆ ನೋಡೋಣ.
ಇಪ್ಪತ್ತೊಂಬತ್ತು. ಇವು ಸಣ್ಣವೆರಡು ಬಿಟ್ಟು
ಇವೆರಡು ಸಣ್ಣ. ಹಾಂ, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು ಇದೆ ಅಣ್ಣ.
ಮೂ ಮೂವತ್ತು ಮೂವತ್ತೊಂದು ಮೂ ಅದು ಇದು ಇದು ಸಾಧಾರಣ ಐತಿ.
ಸಾಧಾರಣ ಅಣ್ಣ ಇದೆ.
ಇದು ಒಂದು ಗುನ್ನಿ ಸಾಧಾರಣ ಐತಿ.
ಇಲ್ಲಿ ಅದಕ್ಕಿಂತ ಚೆನ್ನಾಗಿರೋದಿದೆ ನೋಡು.
ಹಾಂ ಹಾಂ. ಇದು ಅದಕ್ಕಿಂತ ಚೆನ್ನಾಗಿ
ಮಿನಿಮಮ್ ನಲ್ವತ್ತರಿಂದ ನಲವತ್ತೈದು ಐವತ್ತರ ಮಟನೇ ಇದೆ.
ಐತಿ ಐತಿ ಐತಿ, ಎಣ್ಸೋಕ್ಕಾಗಲ್ಲ ಅದು ನೋಡಿ.
ಇಲ್ಲಿ ನೋಡೋಣ ಇದು ಹೆಂಗಿದೆ.
ಇದ್ರಾಗ ಒಂದು ಎಪ್ಪತ್ತೆಂಬತ್ತು ಬರ್ತವೇನಪ್ಪ.
ಹಾಂ, ಮಿನಿಮಮ್ ಬರ್ತಾವಣ್ಣ ಎಪ್ಪತ್ತರದ ಎಪ್ಪತ್ತೆಂಬತ್ತು ಆರಾಮ್ ಬರ್ತವೆ.
ಈ ಸಣ್ಣವು ದೊಡ್ಡವು ಎಣ್ಸ್ಕೊಂಡ್ರೆ ಎಪ್ಪತ್ತೆಂಬತ್ತು ಬರ್ತೈತೇನ.
ಅದ್ರಾಗ ನೋಡೋಣ ದಪ್ಪನೂ ಇದೆ, ಸೈಜು ದಪ್ಪ ಇದೆ.
ಹಾಂ, ದಪ್ಪ ಹಾಂ ಬರ್ತೈತಿ.
ಕುಳೆ ಕಡಿಮೆ ಇದ್ರು ಜಾಸ್ತಿ ಇದೆ ಅಂದರೂ ಸೈಜ್ ಮಾತ್ರ ಕರೆಕ್ಟೇ ಬರ್ತಾ ಇದೆ.
ಹಾಂ ಹ್ಞೂ ಹಾಂ ಹಾಂ ಹಾಂ.
ಚೆನ್ನಾಗಿದೆ ಅಣ್ಣ.
ಹ್ಞೂ ಒಟ್ಟಿನಲ್ಲಿ Golden Soil company product ಚೆನ್ನಾಗಿ ಕೆಲಸ ಮಾಡೈತಿ.
ಹಾಂ ಅಣ್ಣ, ಈ ನಾವು ಎರಡು ತಿಂಗಳು ನೋಡಿ ರಿಸಲ್ಟ್ ಎರಡು ತಿಂಗಳು ನೋಡಿದ್ರು ಚೆನ್ನಾಗಿ ಬಂದಿದೆ ಅಂತಲೇ ಹೇಳ್ಬೋದು.
ಹಾಂ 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 ಹ್ಞೂ
ಯಾವುದೇ ರೀತಿ ಇದಿಲ್ಲ, ಬೆಳವಣಿಗೆ ಮಾತ್ರ ಚೆನ್ನಾಗಿದೆ, ಕುಳಿಗೂ ಚೆನ್ನಾಗಿದೆ, ನೆಲನೂ ಮಿದುವಾಗಿದೆ ಅಣ್ಣ.
ಹ್ಞೂ ಹಾಂ ನೆಲ ಮಿದುವಾಗಿದೆ ಮೀನು.
ನೆಲನೂ ತುಂಬ ಮಿದುವಾಗಿದೆ.
ಹ್ಞೂ ನೋಡು, ಕಾಲಲ್ಲೇ ಕಾಲಲ್ಲಿ ಹಿಂಗೆ ಅನ್ಬೋದು ನೋಡು, ಇದೆ ಎಷ್ಟು ಮಿದುವಾಗಿದೆ.
ಕಾಲಿಲ್ಲ ಅಂದರೆ ಅನ್ಬೋದು. ಇಲ್ಲೇ ನೋಡೋಣ, ಬೇಕಂದ್ರೆ ಎಕ್ಸಾಂಪಲ್ ತೋರಿಸ್ತೀನಿ.
ಹಾಂ ಹಾಂ ಹಾಂ
ಹಾಂ, ಅವಾಗೆಲ್ಲ ನೋಡೋಣ ಎಷ್ಟು ಮಿದು, ಒಂಥರ ಗೊಬ್ಬರ ಹಾಕ್ದ್ರ ಗತಿ ಆಗಿದೆ ಅಣ್ಣ.
ಹಾಂ ಹಾಂ ಹಾಂ
ಅದರಲ್ಲಿ ಇದು ಮಿಷನ್ ಕಟಾವಿಂದ ಅಣ್ಣ, ಮಿಷನ್ ಕಟಾವಿಂದು ಪೂರ ಅದು ಇದನ್ನು ಹಾಂ ಎಟ್ಟಿ ಬರಬೇಕಿತ್ತು ಮಿಷನ್ ಎಲ್ಲ ಓಡಾಡಿ.
ಹ್ಞೂ ಮಷಿನ್ ತುಳಿದು ಇನ್ನೂ ಎಟ್ಟಿ ಬರ್ಬೇಕಿತ್ತು ಭೂಮಿ. ಹ್ಞೂ ಹ್ಞೂ
ಇನ್ನೊಂದು ಯಾವುದೇ ರೀತಿ ಬೆಂಕಿ ಗಿಂಕಿ ಏನು ಹಚ್ಚಿಲ್ಲ ಅಣ್ಣ, ಅದು ಪೂರ್ತಿ ಗೊಬ್ಬರ ಹಂಗೆ ಐತಿ,
ಹ್ಞೂ ಹ್ಞೂ
ಚೆನ್ನಾಗಿ ಬಂದಿದೆ. ಇಲ್ಲಿ ನೋಡೋಣ ಮರಿ ಸಂಖ್ಯೆ ಹೆಂಗಿದೆ.
ನೋಡು ನೋಡಿ ಎಷ್ಟೈತಿ ನೋಡಿ, ಇದರಲ್ಲಿ ಎಷ್ಟಿದೆ ಇದರಲ್ಲಿ ಹ್ಞೂ ಎಣ್ಸೋಕ್ಕಾಗಲ್ಲ.
ಇದನ್ನು ನೋಡು, ಇದನ್ನು ನೋಡು, ಹಾಂ ಎಣ್ಸೋಕ್ಕೆ ಆಗೋದಿಲ್ಲ. ಒಂದೊಂದು ಗಿಡನ ಅದೇ ಸೇ ರೀತಿನೇ ಇದೆ ಅಣ್ಣ, ಚೆನ್ನಾಗಿದೆ.
ಹ್ಞೂ ಯಾವುದೇ ಅನುಮಾನ ಇಲ್ದ ರೈತರು Golden Soil ಕಂಪ್ನಿ.
ಹಾಂ, ಯಾವುದೇ ಅನುಮಾನ ಇಲ್ಲ ಅಣ್ಣ, ಆರಾಮ್ ಬಳಸೋದು. ಅದ್ರಾಗೆ ಇದು ಗೊಬ್ಬರ ಕೊಟ್ಕೊಳೋ ಅವಶ್ಯಕತೆನೇ ಇಲ್ಲ. ಬೇರೆ ಎಣ್ಣೆ ಹಾಕಿದ್ದ ಒಂದು ಎರಡು ಆಳು ಇದ್ದರೆ ಸಾಕು, ಈಸಿ ಮೇಂಟೈನ್ ಮಾಡ್ಬೋದು.
ಹಾಂ ಹಾಂ ಹಾಂ
ಮಂತ್ಲಿ ಒನ್ ಟೈಮ್ ಕೊಟ್ಕೊತ ಇದ್ದರೆ, ಅದು ಬೇರುಗಳಿಗೆಲ್ಲ ಕೊಟ್ಕೊತ ಇದ್ದರೆ ಸಾಕು.
ಹ್ಞೂ ಹ್ಞೂ
ಯಾವುದೇ ರೀತಿ ಗೊಬ್ಬರ ಹೊಡಿ, ಔಷಧಿ ಕಲಸು, ಮಿಕ್ಸ್ ಮಾಡೋ ಏನಿಲ್ಲ.
ಮೇಂಟೆನೆನ್ಸು ಭಾಳ ಕಡಿಮೆ.
ಮೇಂಟೆನೆನ್ಸ್ ಅಗದಿ ಫ್ರೀ ಆಗಿದೆ ಅಣ್ಣ.
ಹಾಂ ಒಬ್ಬರೇ ಆದ್ರೂ ಮೇಂಟೈನ್ ಮಾಡ್ಕೋಬೋದು.
ಒಬ್ಬರು ಇದ್ದರೆ ಆರಾಮ್ ಮೇಂಟೈನ್ ಮಾಡ್ಬೋದು ಸಾಕು. ಮೇಂಟೈನ್ ಮಾಡಿ ನಾವು ಮೂರು ಎಕರೆ ಒಬ್ಬರೇ ಮೇಂಟೈನ್ ಮಾಡ್ಕೊತ ಹೊಂಟಿದ್ವಿ.
ಹ್ಞೂ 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 ಮೂರು ಎಕರೆ ಪ್ರದೇಶ ಇದು.
ಹಾಂ, ಮೂರು ಎಕರೆ ಇದು.
ಹಾಂ ಹೋದ ಸರಿ ನಿಮ್ಮದು ಕಬ್ಬು ಇಳುವರಿ ಭಾಳ ಕಡಿಮೆ ಬಂತು ಅನ್ನೋ ಕೇಳಿದ್ವಿ.
ಹಾಂ ಅಣ್ಣ, ಹೋದ ಸಾರಿ ಮಿಷನ್ ಕಟಾವು ಮಾಡಿಸಿದ್ವಿ ಅಣ್ಣ, ಭಾಳ ಕಡಿಮೆ ಅಂದರೆ ಎಕರೆ ಮೂವತ್ತು, ಇಪ್ಪತ್ತೊಂಬತ್ತು, ಮೂವತ್ತು ಟನ್ ಅಷ್ಟೇ ಬಂತು.
ಹಾಂ ಅಂದ್ರೆ ಕೆಮಿಕಲ್ ಹಾಕ್ಯಂಡು ಮಾಡ್ಕೊಂಡಿದ್ರಿ.
ಹಾಂ, ಸರ್ಕಾರಿ ಗೊಬ್ಬರ ಕೆಮಿಕಲ್ ಯೂಸ್ ಮಾಡಿದ್ವಿ.
ಹಾಂ ಈ ಸರಿ ಜಾಸ್ತಿ ಬರ್ತೈತಿ ಅನ್ನೋದು ನಂಬಿಕೆ ಇದೆಯಾ?
ನಿರೀಕ್ಷೆ ಕುಳೆ ಸಂಖ್ಯೆ ನೋಡಿದ್ರೆ ಅಣ್ಣ ಭಾರಿ ಚೆನ್ನಾಗಿ ಬರ್ಬೋದು ಅನಿಸ್ತಾ ಇದೆ.
ಡಬಲ್ ಒನ್ ಟು ಡಬಲ್ ಬರ್ಬೋದಾ?
ಒನ್ ಟು ಡಬಲ್ ಆರಾಮ್ ಬರ್ತೈತಣ್ಣ.
ಹಾಂ
ಅವಾಗೆಲ್ಲ ಕುಳೆ ಬಿದ್ದದಲ್ಲಿ ಒಂದು ಗಣ್ಣೊಳಗಡೆ ಹತ್ತು ಹನ್ನೆರಡು ಕಬ್ಬು ಅಷ್ಟೇ ಇದ್ವು, ನಾವೇ ಎಣಿಸಿದ್ದೇವೆ.
ಹೌದಾ? ಹಾಂ ಹಾಂ ಹಾಂ
ಇವಾಗ ನೋಡಿದ್ರೆ ಮಿನಿಮಮ್ ಒಂದು ಕಡಿಮೆ ಇದೆ ಎಣಿಸಿದ್ರು ಮೂವತ್ತರಿಂದ ಮೂವತ್ತೈದು.
ಹಾಂ ಮೂವತ್ತೈತಿ.
ಮತ್ತು ನೀವೇ ಹೇಳಿ ಡಬಲ್ ಆಯ್ತಾ ಇಲ್ವಾ?
ಹಾಂ ಡಬಲ್ ಆಯಿತು.
ಬೆಳವಣಿಗೆನೂ ಚೆನ್ನಾಗಿದೆ ಅಣ್ಣ.
ಹಾಂ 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 thank you sir, ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದಕ್ಕೆ.
ಹಾಂ, ಓಕೆ, thank you.